ಚನ್ನ ಮಸಾಲ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಕಾಬೂಲ್ ಕಡಲೆ ಒಂದು 1/4 kg ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ರಾತ್ರಿ ನೆನೆಸಿಟ್ಟಿದ್ದೀನಿ. ಇವಾಗ ಕುಕ್ಕರಲ್ಲಿ 3 ಸತಿ ಕೂಗಿಸ್ಬೇಕು. ಇವಾಗ ಬೇಯಿಸೋದಕ್ಕೆ ಒಂದು ಪಲಾವ್ ಎಲೆ ಕಾಬೂಲ್ ಕಡಲೆ ಜೊತೆನೇ ಹಾಕ್ತಾಯಿದ್ದೀನಿ. 3 ಚಕ್ಕೆ ಪೀಸು ಚಿಕ್ಕ ಚಿಕ್ಕದು, 2 ಏಲಕ್ಕಿ, 4 ಲವಂಗ. ಬೇಯಿಸೋಕ್ಕೆ ಇಷ್ಟು ಹಾಕೋತೀನಿ. ಬೇಯಿಸೋವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿಬಿಡಬೇಕು, ಕಾಳಿಗೆ ಉಪ್ಪು ಹತ್ತುತ್ತೆ. 3 ಅಥವಾ 4 ವಿಷಲ್ಲು ಕೂಗಿಸ್ಬೇಕು. ಮಸಾಲ ಮಾಡೋದಕ್ಕೆ 4 ಟೊಮೆಟೊ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದು, ಅದರಿಂದ 6 ಈರುಳ್ಳಿ ತೊಗೊಂಡಿದ್ದೀನಿ. ದಪ್ಪ ದಪ್ಪದಾದರೆ 4 ಸಾಕು. 4 ಟೊಮೆಟೊ ಹಣ್ಣು ತೊಗೊಂಡ್ರೆ 4 ಈರುಳ್ಳಿ ಸಾಕು. ಈರುಳ್ಳಿ ಚಿಕ್ಕದಿರೋದ್ರಿಂದ 6 ತೊಗೊಂಡಿದ್ದೀನಿ. ಈರುಳ್ಳಿನ ಹಚ್ಕೊಂಡಿದ್ದೀನಿ. ಇದನ್ನು ಇವಾಗ ಪೇಸ್ಟ್ ಮಾಡಬೇಕು. ದಪ್ಪ ದಪ್ಪಕ್ಕೆ ಹಚ್ಕೊಂಡ್ರೂ ಪರವಾಗಿಲ್ಲ, ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈರುಳ್ಳಿನ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಟೊಮೆಟೊನ ಈ ಥರ ಹಚ್ಕೊಂಡಿದ್ದೀನಿ, ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಮಿಕ್ಸಿಗೆ ಹಾಕೋವಾಗ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಟೊಮೆಟೊ ಜೊತೆ ಹಸಿಮೆಣಸಿನ್ಕಾಯಿ 2 ಅಥವಾ 3, ಖಾರ ಬೇಕು ಅನ್ನೋರು ಜಾಸ್ತಿ ಹಾಕ್ಕೋಬೋದು. ಜಿಂಜರ್ ಪೌಡ್ರು 1 ಸ್ಪೂನ್ ಹಾಕ್ಕೋಬೇಕು. ಇವಾಗ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಟೊಮೆಟೊನ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಮೇಲೆ ಬಾಣಲಿ ಇಟ್ಬಿಟ್ಟು 2 ಸ್ಪೂನ್ ತುಪ್ಪ ಹಾಕ್ಕೋಬೇಕು. ಆಯಲ್ಲು 2 ಸ್ಪೂನ್ ಹಾಕ್ಕೋಬೇಕು. ತುಪ್ಪ 2 ಸ್ಪೂನು, ಆಯಲ್ 2 ಸ್ಪೂನು, 1 ಸ್ಪೂನ್ ಜೀರಿಗೆ ಹಾಕಬೇಕು. ಒಂದೇ ಒಂದು ಚೂರಷ್ಟು ಓಂಕಾಳು, ಒಂದು ಅರ್ಧ ಸ್ಪೂನಷ್ಟು ಇಂಗು. ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು. ಇದೊಂದು ಚೂರು ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ತುಂಬ ಫ್ರೈ ಮಾಡುವಾಗ ನೀರೆಲ್ಲ ಹೊರಟೋದ್ರೆ, ಡ್ರೈ ಆದರೆ ಅದಕ್ಕೊಂಚೂರು ಬಿಸಿ ನೀರು ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಒಂದು ಸ್ವಲ್ಪ ಹಾಕಬೇಕು. ಬಿಸಿ ನೀರನ್ನ ಅವಾಗವಾಗ ಸ್ವಲ್ಪ ಡ್ರೈ ಆದಂಗೆ ಡ್ರೈ ಆದಂಗೆ ಬಿಟ್ಕೋತಾ ಇರಬೇಕು. ಇದು ಇವಾಗ ಫ್ರೈ ಆಗಿದೆ. ಅರಿಶಿನ ಒಂಚೂರು ಹಾಕಬೇಕು. ಹಚ್ಮೆಣಸಿನ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು 1.5 ಸ್ಪೂನ್ ಹಾಕೋತಾ ಇದ್ದೀನಿ. ಖಾರ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕು ಅನ್ನೋರು ಕಮ್ಮಿ ಹಾಕೋಬೋದು. ಧನಿಯಾ ಪೌಡ್ರು 2 ಸ್ಪೂನ್ ಹಾಕೋಬೇಕು. ಜೀರಾ powder 1 spoon, dry mango powder 1 spoon ಹಾಕೋಬೇಕು. ಉಪ್ಪು ಹಾಕೋಬೇಕು. ನಾವು ಕಾಬೂಲ್ ಕಡಲೆ ಅದಕ್ಕೂ ಒಂಚೂರು ಉಪ್ಪು ಹಾಕಿದ್ದೀವಿ, ಇದಕ್ಕೆ ನೋಡ್ಕೊಂಡು ಹಾಕೋಬೇಕು. ಘಾಟು ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಪೇಸ್ಟನ್ನು ಇವಾಗ ಹಾಕೋಬೇಕು. ಆ ಈರುಳ್ಳಿದು ಘಾಟು ಎಲ್ಲ ಹೊರಟೋಗಿದೆ. ಅಚ್ಕಾರದ ಪುಡಿ ಎಲ್ಲ ಹಾಕೊಂಡಿದ್ವಲ್ಲ, ಅದ್ರದ್ದು ಘಾಟೆಲ್ಲ ಹೊರಟೋಗಿದ್ಮೇಲೆ ಟೊಮೆಟೊ ಪೇಸ್ಟನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಆ ಟೊಮೆಟೊದು ಇದು ಹೋಗಬೇಕು ವಾಸನೆ. ಮಿಕ್ಸಿ ಜಾರಿಗೆ ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಆ ನೀರನ್ನು ಇದಕ್ಕೆ ಹಾಕ್ಕೋಬೇಕು. ಒಂಚೂರು ಬೆಲ್ಲ ಹಾಕ್ಕೋಬೇಕು ಇದಕ್ಕೆ. ಒಂದು ಸ್ಪೂನಷ್ಟೇ ಹಾಕ್ಕೋಬೋದು, ಪರವಾಗಿಲ್ಲ. ಹುಣಸೆ ಹಣ್ಣು ಹಾಕಿರೋದ್ರಿಂದ, ಟೊಮೆಟೊ ಹಣ್ಣು ಹಾಕಿರೋದ್ರಿಂದ ಬೆಲ್ಲನ ಒಂಚೂರು ಹಾಕ್ಕೋಬೋದು. ಮಸಾಲ ಪೌಡ್ರು 1 ಸ್ಪೂನ್ ಹಾಕ್ಕೋಬೇಕು. ಇದು ಸ್ವಲ್ಪ ಹಾರುತ್ತೆ ಜಾಸ್ತಿ, ಅದಕ್ಕೆ ಮುಚ್ಚಿಬಿಟ್ರೆ ಒಳ್ಳೆಯದು.
ಕಾಬೂಲ್ಗೆ ಕಡಲೆ ಬೆಂದಿದೆ. ಇವಾಗ ಅದ್ರ ಫ್ಲೇವರೆಲ್ಲ ನೀರಿಗೆ ಹೊರಟೋಗಾಗಿದೆ ಕಾಬೂಲ್ ಕಡಲೆಗೆ. ಅದರಿಂದ ಆ ಪಲಾವ್ ಎಲೆ ಒಂದು ಹಾಕಿದ್ದೆ, ಚಕ್ಕೆ, ಏಲಕ್ಕಿ, ಲವಂಗ ಇದನ್ನೆಲ್ಲ ತೆಗೆದು ಬಿಡಬೇಕು. ಹಾಗೆ ಬೇಕು ಅಂದರೆ ಹಾಕೋಬೋದು, ಬಾಯಿಗೆ ಸಿಗುತ್ತೆ. ಬಾಯಿಗೆ ಸಿಗಬಾರ್ದು ಅನ್ನೋರು ಅದನ್ನೆಲ್ಲ ತೆಕ್ಕೋಬೋದು, ಪರವಾಗಿಲ್ಲ. ಬಾಯಿಗೆ ಸಿಕ್ಕಿದ್ರು ಅನ್ನೋರು ಅದನ್ನು ಹಾಗೆ ಇರಲಿ, ಪರವಾಗಿಲ್ಲ. ಇವಾಗ ಬೇಯಿಸ್ಕೊಂಡಿರೋ ಕಾಬೂಲ್ ಕಡಲೆನ ಹಾಕ್ಕೋಬೇಕು. ಈ ಕಾಬೂಲ್ ಕಡಲೆನ ಸ್ವಲ್ಪ ತಗೊಂಡು ಅದನ್ನು ಪಿಚ್ಕಿ ಮಾಡಿ ಹಾಕಬೇಕು. ಆವಾಗ ಇನ್ನೂ ಗಟ್ಟಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಈ ಥರ ಸ್ಮ್ಯಾಶ್ ಮಾಡಿ ಹಾಕಬೇಕು. ಟೇಸ್ಟ್ ನೋಡಿಬಿಟ್ಟು ಉಪ್ಪು ಸಾಕಾಗಲಿಲ್ಲ ಅಂದರೆ ಉಪ್ಪು ಹಾಕ್ಕೋಬಹುದು. ಒಂಚೂರು ಕಸೂರಿ ಮೇಥಿ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಚನ್ನ ಮಸಾಲ ರೆಡಿ ಆಯಿತು. ನೀವು ಒಂದ್ಸರಿ ಹೇಗೆ ಬಂತು ಅಂತ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.